ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Santosh Javalagere, travel talk with kannadiga. ನಾನಿವತ್ತು ಕರ್ನಾಟಕದ ಗದಗ ಜಿಲ್ಲೆಯ ಗಜೇಂದ್ರಗಡಕ್ಕೆ ಬಂದಿದ್ದೀನಿ. ಗಜೇಂದ್ರಗಡ ಅಂದ ತಕ್ಷಣನೇ ಆ ಹೆಸರಲ್ಲೇ ಇದೆ ಗಡ ಅನ್ನೋದು. ಶಿವಾಜಿ ಮಹಾರಾಜರು ಎಲ್ಲೆಲ್ಲಿ ತಮ್ಮ ಆಧಿಪತ್ಯವನ್ನು ಸಾಧಿಸಿದ್ರು ಅಲ್ಲೆಲ್ಲ ಕೂಡ ಒಂದು ಕೋಟೆಯ ಕುರುಹುಗಳಿದ್ದೇ ಇದೆ. ಹಾಗಾದ್ರೆ ಇವತ್ತು ನಾನು ಗಜೇಂದ್ರಗಡದ ಒಂದು ರೋಚಕ ಇತಿಹಾಸದ ಬಗ್ಗೆ ಹಾಗೂ ಈ ಒಂದು ಕೋಟೆಯ ಬಗ್ಗೆ ನಿಮಗೆ ಇದರ ಇತಿಹಾಸವನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಹಾಗಾಗಿ ಈ ಕೋಟೆ ಇತಿಹಾಸ ಏನಿದೆ, ಹಾಗೆ ಇಲ್ಲಿ ಶಿವಾಜಿ ಮಹಾರಾಜರು ಯಾವ ರೀತಿ ತಮ್ಮ ಆಳ್ವಿಕೆಯನ್ನ ಆಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ಕೋಟೆ ಬಗ್ಗೆ ಯಾವ ರೀತಿ ಇತಿಹಾಸ ಇದೆ ಅಂತ ಹೇಳಿ. ನಾನು ನಿಮಗೆ ತೋರಿಸ್ತಾ ಇರೋದಂಥದ್ದು ಗಜೇಂದ್ರಗಡ ಕೋಟೆ. ಈ ಕೋಟೆ ಅಂದ ತಕ್ಷಣನೇ ನಮ್ಮ ಶಿವಾಜಿ ಮಹಾರಾಜರ ನೆನಪಾಗೋದು ಸಹಜ. ಅದು ಈ ನಮ್ಮ ಗಜೇಂದ್ರಗಡ ಕೋಟೆಯನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಕೋಟೆ ಬಗ್ಗೆ ಹೇಳ್ಬೇಕಂದ್ರೆ ಶಿವಾಜಿ ಮಹಾರಾಜರು ನಮ್ಮ ದಕ್ಷಿಣ ದಂಡಯಾತ್ರೆ ಅಂತ ಏನಿತ್ತು, ಆ ಯಾತ್ರೆಗೆ ಬಂದಂತ ಸಮಯದಲ್ಲಿ ದಕ್ಷಿಣದತ್ತ ಪಸರಿದಂತ ಮರಾಠ ನಮ್ಮ ಧ್ವಜ ಹದಿನೇಳರ ಶತಮಾನದಲ್ಲಿ ಒಂದು ರೋಮಾಂಚಕ ಕಾಲಘಟ್ಟ ಅಂತಾನೆ ಹೇಳ್ಬೋದು. ಇದು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಮರಾಠದ ಸಾಮ್ರಾಜ್ಯವನ್ನ ಸ್ಥಾಪಿಸಿದಂತಹ ಛತ್ರಪತಿ ಶಿವಾಜಿ ಮಹಾರಾಜರು ವೀರಗಾಥೆಗೆ ಈ ಕೋಟೆ ಸಾಕ್ಷಿ ಅಂತ ನೋಡ್ರಿ. ದಕ್ಷಿಣ ಯಾತ್ರೆ ಅಂದ ತಕ್ಷಣನೇ ನಮಗೆ ಭಾರತ ತುಂಬಾ ಹೊರಡದಂತ ಶಿವಾಜಿ ಮಹಾರಾಜರು ಇಲ್ಲಿ ನಮ್ಮ ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಈ ಕೋಟೆ ನಿರ್ಮಾಣ ಮಾಡಿದ್ರು ಅಂತ ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಕಾಣಿಸ್ತದೆ ನೋಡಿ ಕೋಟೆ ನಿಮಗೆ ಮೇಲ್ಗಡೆಯಿಂದ ನೀವು ಗಮನಿಸ್ಬೋದು. ಸುಮಾರು ಈ ಬೆಟ್ಟದ ಮೇಲೆ ಎಂಟುನೂರು ಅಡಿ ಎತ್ತರದಲ್ಲಿ ಇದು ನಿಂತಿದೆ. ಶಿವಾಜಿ ಮಹಾರಾಜರ ಧೈರ್ಯ, ಶೌರ್ಯ ಮತ್ತು ಅವರ ಸೈನಿಕ ಪದ್ಧತಿ ಯಾವ ರೀತಿ ಇತ್ತು ಅಂತ ಈ ಕೋಟೆ ಸಾರಿ ಸಾರಿ ಹೇಳುತ್ತೆ ನಿಮಗೆ. ಅವರ ಸೈನ್ಯ ಕೂಡ ಅಷ್ಟೇ ತುಂಬಾ ಬಲಶಾಲಿ ಮತ್ತು ಪ್ರಾಬಲ್ಯವನ್ನು ಸಾಧಿಸಿತ್ತು. ಅಂದಿನ ಈ ಒಂದು ವಿಸ್ತರಣೆಯಲ್ಲಿ ಈ ಕೋಟೆ ತುಂಬಾ ಮಹತ್ವದ ನಿಲುವನ್ನು ತೋರಿಸುತ್ತೆ ಅಂತ ಹೇಳ್ತೀನಿ. ಗಜೇಂದ್ರಗಡ ಕೋಟೆ ಕೇವಲ ಒಂದು ಕಲ್ಲಿನ ಕೋಟೆ ಅಲ್ಲ ಇದು. ಇದು ಹೆಂಗಪ್ಪ ಅಂತಂದ್ರೆ ದಕ್ಷಿಣದ ಪ್ರಮುಖ ವ್ಯಾಪಾರ ಮಾರ್ಗದಲ್ಲಿ ಅವ್ರಿಗೆ ಒಂದು ತುಂಬಾ ನಿಯಂತ್ರಣವನ್ನು ಇಟ್ಕೊಂಡಂತ ಕೋಟೆ ಅದು. ಅದು ಕೇಂದ್ರ ಕೂಡ ಆಗಿತ್ತು ಅವ್ರಿಗೆ. ನಾವು ಕೋಟೆ ಮೊದಲು ಬೇರೆ ಬೇರೆ ಪಾಳೆಗಾರರು ಇದನ್ನ ಆಡಳಿತ ಮಾಡ್ತಾ ಇದ್ರು. ಅದೇ ಶಿವಾಜಿ ಮಹಾರಾಜರು ಯಾವಾಗ ಅವರು ಸೈನ್ಯ ಇದಕ್ಕೆ ಪ್ರವೇಶ ಮಾಡಿತೋ ಅವಾಗೆ ಈ ಕೋಟೆ ಭೌಗೋಳಿಕವಾಗಿ ಅವ್ರ ವಶದಲ್ಲಿ ಬಂತು.
ಶಿವಾಜಿ ಮಹಾರಾಜರು ಯಾವುದೇ ಒಂದು ಕೋಟೆಯಲ್ಲಿ ದೀರ್ಘವಾಗಿ ಅವರ ಆಳ್ವಿಕೆ ಮಾಡಿಲ್ಲ. ಆದ್ರೆ ತಮ್ಮ ಸಾಮ್ರಾಜ್ಯದ ಗಡಿಗಳನ್ನ ವಿಸ್ತರಣೆ ಮಾಡೋ ಸಲುವಾಗಿ ಮತ್ತು ಅವರನ್ನ ಈ ತಮ್ಮ ನಿಯಂತ್ರಣ ಇಟ್ಕೊಳ್ಳೋ ಸಲುವಾಗಿ ಆ ಕೋಟೆಗಳನ್ನು ಬಳಸ್ತಿದ್ರು. ಹಾಗೆ ಗಜೇಂದ್ರಗಡ ಕೋಟೆಯನ್ನು ನೋಡೋದಾದ್ರೆ ಅವತ್ತಿನ ಕಾಲದ ಮರಾಠ ಮತ್ತು ಮೊಘಲ್ ಸಾಮ್ರಾಜ್ಯಗಳ ನಡುವೆ ತುಂಬಾ ಗಡಿಯಲ್ಲಿ ತುಂಬಾ ಸಮೀಪದಲ್ಲಿ ಇತ್ತು ಅಂತ ಹೇಳ್ಬೋದು. ಶಿವಾಜಿ ಮಹಾರಾಜರ ಸೈನ್ಯ ಸುಮಾರು ಅಂದ್ರೆ ಅವರು ಸೈನಿಕ ಸುಮಾರು ಹದಿನಾರುನೂರ ಎಪ್ಪತ್ನಾಲ್ಕು ಮತ್ತು ಹದಿನಾರುನೂರ ಎಪ್ಪತ್ತಾರ ನಡುವಿನ ಅವಧಿಯಲ್ಲಿ ದಕ್ಷಿಣದ ಈ ಭಾಗ ಅಂತೇಳಿ ಪ್ರಾಬಲ್ಯ ತುಂಬಾ ಅವರು ಸಾಧಿಸಿದ್ರು. ಇದರಲ್ಲಿ ವಿಶೇಷವಾಗಿ ನಮ್ಮ ಗಜೇಂದ್ರಗಡ ಕೋಟೆ ವಶಪಡಿಸ್ಕೊಂಡ್ರು ಅವರು. ಇಲ್ಲಿ ಮರಾಠ ಸೈನ್ಯದ ಒಂದು ಭಾಗವನ್ನ ಅವರು ನಿಗದಿ ಮಾಡಿದ್ರು. ಈ ಕೋಟೆ ಅವ್ರಿಗೆ ದಕ್ಷಿಣ ಏನು ಕಾರ್ಯಾಚರಣೆಗಳನ್ನು ಮಾಡಬೇಕು ಆವಾಗ ಈ ಕೋಟೆ ತುಂಬಾ ಅವ್ರಿಗೆ ಸಹಾಯ ಆಗ್ತಿತ್ತು ಅಂತ ಹೇಳ್ಬೋದು. ಅವತ್ತಿನ ಈ ಕಡೆ ದಕ್ಷಿಣ ಯಾತ್ರೆಯನ್ನು ಮಾಡ್ತಾ ಇದ್ರು. ಆ ದಕ್ಷಿಣ ಯಾತ್ರದಲ್ಲಿ ಈ ಕೋಟೆ ವಿಶೇಷವಾಗಿ ಅವ್ರಿಗೆ ಆಹಾರ ಪದ್ದ ಆಹಾರವನ್ನ ಇಲ್ಲಿ ಸ್ಟೋರ್ ಮಾಡೋದಕ್ಕೆ, ಹಾಗೆ ಶಸ್ತ್ರಾಸ್ತ್ರಗಳನ್ನ ಸ್ಟೋರ್ ಮಾಡೋಕ್ಕೆ ಈ ಕೋಟೆ ತುಂಬಾ ಅಂದ್ರೆ ತುಂಬಾನೇ ಸಹಾಯ ಮಾಡ್ತಾ ಇತ್ತು ಅವ್ರಿಗೆ. ಯಾಕಂದ್ರೆ ಅಷ್ಟು ಭದ್ರವಾಗಿ ಕೋಟೆಯನ್ನು ಕಟ್ಟಿದ್ದಾರೆ. ಅವ್ರು ಕಟ್ಟಿದಂತ ಸ್ಟ್ರಕ್ಚರ್ ಇರ್ಬೋದು, ಅವತ್ತಿನ ಆರ್ಕಿಟೆಕ್ಚರ್ ಮತ್ತು ಇಂಜಿನಿಯರ್ ಪದ್ಧತಿ ಯಾವ ರೀತಿ ಇತ್ತು ಅಂತ ಹೇಳಿ ಈ ಕೋಟೆ ನೋಡಿದ ತಕ್ಷಣ ಗೊತ್ತಾಗತ್ತೆ. ಇಂಥ ಒಂದು ಕೋಟೆ ಮೇಲೆ ಸುಮಾರು ಎಂಟುನೂರು ಅಡಿ ಎತ್ತರದಲ್ಲಿ ಆ ಒಂದು ನಿರ್ಮಾಣ ಆಗಿರುವಂತ ಕೋಟೆ ಶಿವಾಜಿ ಮಹಾರಾಜರ ಹೋರಾಟದ ಒಂದು ಕಿಚ್ಚ ಅಂತಾನೆ ಹೇಳ್ಬೋದು. ಮರಾಠರು ಈ ಭಾಗದಲ್ಲಿ ದಕ್ಷಿಣ ದಂಡಯಾತ್ರೆಯನ್ನು ಮಾಡ್ತಾ ಇದ್ರು. ಆ ಒಂದು ದಕ್ಷಿಣ ದಂಡಯಾತ್ರೆಯಲ್ಲಿ ವಿಶೇಷವಾಗಿ ಗಜೇಂದ್ರಗಡ ಕೋಟೆ ಏನಿದೆ, ಆ ಒಂದು ಕೋಟೆ ಅವತ್ತಿನ ಒಂದು ಅವಿಭಾಜ್ಯ ಅಂಗನೇ ಅಂತ ಹೇಳ್ಬೋದು. ಇಂದಿನ ಈ ಗಜೇಂದ್ರಗಡ ಕೋಟೆ ನೋಡಿದಾಗ ನನಗೆ ಅನ್ಸೋದೇನಪ್ಪಾ ಅಂತಂದ್ರೆ, ಪ್ರತಿಯೊಂದು ಈ ಕಲ್ಲಿನ ಗೋಡೆ ಏನಿದೆ ಇದು ಶಿವಾಜಿ ಮಹಾರಾಜ ಸೈನ್ಯಯ ಒಂದು ಸನ್ನಿಧಾನ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಕಡಿದಾದ ಕೋಟೆಗಳು, ಬಲವಾದ ಗೋಡೆಗಳು, ಮತ್ತೆ ಸುತ್ತಲಿನ ಕಾಲಕಾಲೇಶ್ವರ ದೇವಸ್ಥಾನ ಕೂಡ ಇಲ್ಲಿ ವಾಸ್ತುಶಿಲ್ಪ ಜೊತೆಗೆ ಅವರು ರಕ್ಷಣೆ ಒಂದು ತಂತ್ರವನ್ನು ಯಾವ ರೀತಿ ಬಳಸಿದ್ರು ಅನ್ನೋದು ಕೂಡ ನಮ್ಗೆ ಅರ್ಥ ಆಗತ್ತೆ. ಶಿವಾಜಿ ಮಹಾರಾಜ ಕೇವಲ ಅರಸರಾಗಿಲ್ಲ, ಅವರೊಬ್ಬ ರಕ್ಷಕರು. ಮತ್ತೆ ಗಜೇಂದ್ರಗಡ ಕೋಟೆ ಕರ್ನಾಟಕದ ನೆಲದಲ್ಲಿ ಅರಳಿದಂತಹ ಮರಾಠ ಶೌರ್ಯದ ಹಸಿರು ಚಿಗುರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಸಾವಿರದ ಆರ್ನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಆರ್ನೂರ ಎಪ್ಪತ್ತಾರರ ಈ ನಡುವಿನ ಅವಧಿ ಏನಿದೆ, ಈ ನಡುವಿನ ಅವಧಿಯಲ್ಲಿ ಮರಾಠರ ಒಂದು ಪ್ರಭಾವ ಈ ಕೋಟೆ ಮೇಲೆ ತುಂಬಾ ಹೆಚ್ಚಾಗಿ ಕಾಣಿಸ್ತದೆ ಇತಿಹಾಸ ನೋಡಿದಾಗ. ಈ ಕೋಟೆ ಬರೋದ್ರಲ್ಲೇ ಗೊತ್ತಾಗತ್ತೆ, ದೊಡ್ಡ ದೊಡ್ಡ ಬಂಡೆಗಳು, ಸುಮಾರು ಮೆಟ್ಲನ್ನ ಹತ್ಕೊಂಡು ಬಂದಿದ್ದೀವಿ. ಬ್ರೀತಿಂಗ್ ತೊಗೊಳಕ್ ಆಗ್ತಾ ಇಲ್ಲ, ಬೆಳ ಬೆಳಗ್ಗೆನೆ ಹತ್ತಿದ್ದೀವಿ. ಹಾಗೆ ನಾವೀಗ ಕೋಟೆ ಹೆಬ್ಬಾಗಿಲು ಮೇನ್ ಎಂಟ್ರೆನ್ಸಿಗೆ ಬಂದ್ಬಿಟ್ಟಿದ್ದೀವಿ. ನೋಡ ಮೇನ್ ಎಂಟ್ರೆನ್ಸ್ ಅಲ್ಲಿ ಯಾವ ರೀತಿ ಕೆಲವು ದ್ವಾರ ಬಾಗಿಲುಗಳಿವೆ ಕಾಣಿಸ್ತದೆ ನಮ್ಗೆ ದ್ವಾರ ಬಾಗಿಲುಗಳು.
ಈ ದ್ವಾರ ಭಾಗದ ಈ ಕೋಟೆ ರಚನೆ ನೋಡ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ ನೋಡಿ, ಇಷ್ಟು ದೊಡ್ಡ ಬಂಡೆಗಳನ್ನ ಯಾವ ರೀತಿ ಕಟ್ಟಿದಾರೆ ಅಂತೇಳಿ. ಅವತ್ತಿನ ಶಿಲ್ಪಿಗಳು ಅಂದ್ರೆ ನಮ್ಮ ಸೈನಿಕರೇ ಆ ಈ ತರ ಒಂದು ರಚನೆ ಮಾಡ್ತಿದ್ರು ಅಂತಂದ್ರೆ ಅವತ್ತಿನ ಆರ್ಕಿಟೆಕ್ಚರ್ ಮತ್ತು ಇಂಜಿನಿಯರ್ ಯಾವ ರೀತಿ ಅನ್ನೋದನ್ನ ನಾವು ನೋಡ್ಬೋದು. ಹಾಗೆ ನೋಡಿ, ಇಲ್ಲಿ ವಿಶೇಷವಾಗಿ ಐದಡಿ ಒಂದು ಸರ್ಪದ ಹಾವು ಕಾಣಿಸ್ತಾ ಇದೆ. ಅಂದ್ರೆ ಈ ಒಂದು ಇಂಥ ಕಲ್ಲಿನ ಮೇಲೆ ಕೂಡ ಅವರು ತುಂಬಾ ಅಷ್ಟು ಚೆನ್ನಾಗಿ ಕೆತ್ತಿದಂದ್ರೆ ಅವತ್ತು ನಮ್ಮ ವಾಸ್ತುಶಿಲ್ಪ ಯಾವ ರೀತಿ ಶ್ರೀಮಂತವಾಗಿದೆ ಅನ್ನೋದು ಕೂಡ ಗಮನಿಸಬಹುದು. ಹಾಗೆ ನೋಡಿ, ಈ ಒಂದು ಮಹಾದ್ವಾರ ನೋಡ್ತಾ ಇದೀವಿ ನಾವು. ಈ ಮಹಾದ್ವಾರ ಕೂಡ ಎಷ್ಟು ಸರಿಯಾಗಿ ಎಷ್ಟು ಸೂಕ್ಷ್ಮ ಕೆತ್ತನೆಗಳನ್ನು ಕಟ್ಟಿದ್ದಾರೆ. ಮತ್ತೆ ಇಷ್ಟು ಮಹಾದ್ವಾರವನ್ನ ನೋಡಿದಾಗ ಅನ್ಸೋದು ಇಲ್ಲಿ ಪದ್ಧತಿ ಯಾವ ರೀತಿ ಇತ್ತಂದ್ರೆ ಒಳಗಡೆ ಹೋಗೋದು ಹೊರಗಡೆ ಹೋಗೋದು. ಮಹಾದ್ವಾರ ಮಾತ್ರ ತುಂಬಾ ಚೆನ್ನಾಗಿ ಅಲಂಕೃತ ಮಾಡಿದ್ರೆ, ಜೊತೆಗೆ ನೋಡಿ ಡಿಸೈನ್ ವಿಶೇಷವಾಗಿ ಈ ಸಣ್ಣ ಸಣ್ಣ ನುಣುಪಾದ ಡಿಸೈನ್ ನೋಡ್ಬೋದು ನೀವೆಲ್ಲ. ಈ ಒಂದು ಕೆತ್ತನೆ ಮಾಡ್ಬೇಕಾತಂದ್ರೆ ಬಹಳ ಬಹಳ ಅಂದ್ರೆ ಬಹಳ ಸಮಯ ತಗೊಳುತ್ತೆ. ಹಾಗೆ ಇಲ್ಲಿ ಒಂದು ಕಾಣುತ್ತೆ ನೋಡಿ ಗಣಪತಿ. ನಾವ್ ಎಲ್ಲಿ ಹೋದ್ರು ಕೂಡ ಗಜಾನನ ನಮ್ಗೆ ಬೇಕೇ ಬೇಕು. ಮೊದಲಿಗೆ ಗಣಪತಿನ ಕೆತ್ತಿದ್ದಾರೆ. ಹಾಗೆ ತುಂಬಾ ಒಂದು ಎತ್ತರದಲ್ಲಿ ನೋಡಿದ್ರೆ ಅಲ್ಲಿ ಒಂದು ಎರಡು ಸಿಂಹಗಳು ಪರಸ್ಪರ ಕಾಳಗವನ್ನು ಮಾಡ್ತಿರುವಂತಹ ಒಂದು ಚಿತ್ರ ಕೂಡ ಅಲ್ಲಿ ಕೆತ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಹಾಗೆ ಆ ಇಲ್ಲೊಂದು ಚಿತ್ರ ಕಾಣಿಸ್ತದೆ. ಆ ಇಲ್ಲಿ ಕೂಡ ಒಬ್ಬ ಸೈನಿಕ ಯುದ್ಧವನ್ನ ಮಾಡ್ತಿರೋ ರೀತಿಯಲ್ಲಿ ಕುದುರೆ ಮೇಲೆ ಸೈನಿಕ ಕುಂತಿದ್ದಾನೆ, ಕತ್ತಿ ನಡ್ಕೊಂಡಿದ್ದಾನೆ ಕೈಯಲ್ಲಿ. ಸೊ ಇದು ಕೂಡ ತುಂಬಾ ಅತ್ಯದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ನೋಡಿ, ಇಷ್ಟು ದೊಡ್ಡ ದೊಡ್ಡ ಬಂಡೆಗಳನ್ನ ಆವಾಗಿನ ಕಾಲದಲ್ಲಿ ಯಾವ ರೀತಿ ಇಡ್ತಿದ್ರು ಅಂತ ನಮ್ಗೆ ಬಹಳ ಆಶ್ಚರ್ಯಪ್ಪ. ಯಾಕಂದ್ರೆ ಇವತ್ತು ತುಂಬಾ ಕ್ರೇನ್ಗಳಿದಾವ, ಬೇರೆ ಬೇರೆ ಎಕ್ವಿಪ್ಮೆಂಟ್ ಇದೆ, ತೆಗೆದು ಎತ್ತಿಡ್ಬೋದು. ಆದ್ರೆ ಯಾವತ್ತು ಈ ಒಂದು ಬಂಡೆಗಳನ್ನ ಎತ್ತಿಡೋದೇ ದೊಡ್ಡ ಸಾಹಸ. ಪ್ರವೇಶ ದ್ವಾರಗಳನ್ನ ದಾಟ್ಬೇಕಾದ್ರೆ ತುಂಬಾ ಕಷ್ಟ ಪಡ್ಬೇಕು. ಇಲ್ಲಿ ಕೂಡ ಎರಡು ಮಳಿಗೆ ತರ ಕಾಣಿಸ್ತಾ ಇದೆ. ಅಂದ್ರೆ ಅವತ್ತಿನ ಇಲ್ಲಿನ ವ್ಯಾಪಾರ ನಡೀತಿತ್ತು, ಅಥವಾ ಎಂಟ್ರೆನ್ಸ್ ಅಲ್ಲಿ ಬಂದಾಗ ಅವ್ರನ್ನ ಇಲ್ಲಿ ಚೆಕಿಂಗ್ ಮಾಡ್ಬಿಡ್ತಿದ್ರು ಅಂತ ಅನ್ಸುತ್ತೆ. ಈ ಕೋಟೆಗಳ ಒಂದು ಇಲ್ಲಿ ಕೂಡ ಒಂದು ಉತ್ತಮ ಡಿಸೈನ್ ಮಾಡಿದ್ದಾರೆ. ಅವತ್ತು ಪಿ ಒ ಪಿ ಡಿಸೈನ್ ಯಾವ ರೀತಿ ಇತ್ತು ನೋಡಿ, ತುಂಬಾ ಚೆನ್ನಾಗೇ ಮಾಡಿದ್ದಾರೆ ಮೇಲ್ಗಡೆ ಕೂಡ. ಪ್ರತಿಯೊಂದು ಡಿಸೈನ್ ಕೂಡ ನೋಡಿದಾಗ ನಮ್ಗೆ ಅನ್ಸೋದು ಅವತ್ತು ಎಷ್ಟು ಟೆಕ್ನಾಲಜಿ ಮುಂದಿತ್ತು ಅಂತ. ಇವಾಗ ಎಲ್ಲ ಎಕ್ವಿಪ್ಮೆಂಟ್ ಇದ್ರು ಕೂಡ ತುಂಬಾ ಕಷ್ಟ ಪಡ್ತಾ ಇದೀವಿ. ಆದ್ರೆ ಅವತ್ತಿನ ಕಾಲದಲ್ಲಿ ಏನೂ ಇಲ್ಲದ ಸಮಯದಲ್ಲಿ ಯಾವ ರೀತಿ ಮಾಡ್ತಿದ್ರು ಅಂತೇಳಿ. ಹಾಗೆ ನೋಡಿ, ಇದು ವಾಚಿಂಗ್ ಟವರ್. ಅವತ್ತೇನೋ ಶತ್ರುಗಳನ್ನ ಈ ಕೋಟೆಗೆ ಏನೋ ಬರ್ತಿದ್ರು ಅಂತ ಅನ್ಸಿದ್ರೆ ಇಲ್ಲಿಂದನೇ ನೋಡ್ತಾ ಇದ್ರು ಅವ್ರು. ಈ ಕೋಟೆ ಮೇಲ್ಗಡೆ ಹೋಗೋದಕ್ಕೆ ಮತ್ತೊಂದು ಜಾಗ ಇದೆ. ಹಾಗೆ ಇಲ್ಲಿ ಕೂಡ ಒಂದು ವಾಸ್ತುಶಿಲ್ಪ ಇದೆ ನೋಡಿ. ಇಲ್ಲಿ ಒಂದು ಹೂವಿನ ಚಿತ್ರ ಬಿಡಿಸಿದ್ದಾರೆ, ಜೊತೆಗೆ ಅದಕ್ಕೆ ನೀರ್ ಹಾಕುವಂತ ಒಂದು ಪಾಟ್ ಇದೆ. ಎರಡು ಹೂಗಳಿಗೆ ನೀರ್ ಹಾಕೋ ತರ. ಇಲ್ಲಿ ಕೂಡ ಮೇಲೊಂದು ಚಿಕ್ಕ ದಾರಿ ಇದೆ, ಅಂದ್ರೆ ಒಂದು ಕಿಟಕಿ ತರ ಮಾಡಿದ್ದಾರೆ, ಅಲ್ಲಿ ಕೂಡ ನೋಡೋದಕ್ಕೆ.
ಬನ್ನಿ ಮೇಲೆ ನೋಡೋಣ. ತುಂಬಾ ವಿಶಾಲವಾಗಿದೆ ಅದು ಮೇಲ್ಗಡೆ ತಗ್ಗು ದಿಂಬ ಇತ್ತೀಚೆಗೆ ಆಗಿತ್ತು ಅನ್ಸುತ್ತೆ ಅಲ್ವಾ. ಕೋಟೆ ಮೇಲೆ ಹೋಗೋದಾದ್ರೆ ಧ್ವಜ ಹಾರಾಡ್ತಾ ಇದೆ. ಮೆಟ್ಲು ತುಂಬಾ ದೊಡ್ಡದನೇ ಇದೆ, ಹತ್ಬೇಕಾದ್ರೆ ಕಷ್ಟ ಪಡ್ಬೇಕು ಇದನ್ನ. ಅಲ್ಲಲ್ಲೇ ವಾಚಿಂಗ್ ಟವರ್ಸ್ ತುಂಬಾ ಇದೆ ಅನ್ಸುತ್ತೆ, ಕಿಟಕಿಗಳು ಅಂತಿದ್ದಾರೆ. ಓ, ಇಲ್ಲೇ ಕೂಡ ಒಂದು ಕೋಟೆ ಮೇಲಿಂದ ವ್ಯೂ ಪಾಯಿಂಟ್ ಮಾಡಿದ್ದಾರೆ ಒಂದು. ಓ, ಇಲ್ಲೇ ಕೂಡ ಒಂದು ವಾಚಿಂಗ್ ಟವರ್ ಕಾಣಿಸ್ತದೆ ನೋಡಿ. ಸೊ ಇಲ್ಲಿ ಕೂಡ ಈ ಭಾಗದಿಂದ ಏನು ಯಾರಾದ್ರೂ ಆ, ಶತ್ರುಗಳು ಬಂದ್ರೆ ಈ ಭಾಗದಲ್ಲಿ ಕೂಡ ಒಂದು ನೋಡ್ಬೋದು ನೀವೆಲ್ಲ. ಇಲ್ಲಿ ಕೂಡ ವಾಚ್ ಮಾಡ್ಬೋದು ನಾವು. ಹಾಗೆ ಕೋಟೆ ಮೇಲೆ ಹೋಗಕ್ಕೆ, ಪೂರ್ಣ ಮೇಲೆ ಹೋಗಕ್ಕೆ ಇಲ್ಲೊಂದು ದಾರಿ ಇದೆ, ಒಂದ್ಸಲ ಹೋಗೋಣ. ಈಗ ನಾವು ಪೂರ್ಣ ಮೇಲ್ಗಡೆ ಇದ್ದೀವಿ. ಇಲ್ಲಿ ಕೂಡ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು ನಾವು, ಯಾರೇ ಬಂದ್ರು ಕೂಡ ಎಂಟ್ರೆನ್ಸ್ ನಾವೇನು ಹತ್ಕೊಂಡ್ ಬಂದ್ವಿ. ಸೊ ಇಲ್ಲಿಂದ ಮೇಲೆ ಹತ್ಕೊಂಡ್ ಬಂದ್ವಿ ನಾವು ಕೆಳಗಡೆ ಮೆಟ್ಲು, ಆ ಮೆಟ್ಲು ಹತ್ಕೊಂಡ್ ಬಂದ್ ಕಾಣಿಸ್ತಾ ಇದೆ. ಹಾಗೆ ಅಲ್ಲಿ ನೋಡಿ ವಾಚಿಂಗ್ ಟವರ್ಸ್ ಕಾಣಿಸ್ತಾ ಇದೆ ನಮಗೆಲ್ಲ. ಜೊತೆಗೆ ಈ ಕಡೆ ನೋಡಿ ವಿಂಡ್ ಪವರ್ ಇಲ್ಲಿ ಯಾವ ರೀತಿ ಈಗ ಬಳಸ್ಕೊಂಡಿದ್ದಾರೆ ಅಂತೇಳಿ. ಇತ್ತೀಚೆಗೆ ಆ, ಗದಗ ಅಂದ ತಕ್ಷಣ ಇಲ್ಲಿ ವಿಂಡ್ ಪವರ್ ತುಂಬಾ ಇದೆ. ಆ, ಅಲ್ಲಲ್ಲೇ ಹಾಕಿದ್ದಾರೆ. ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ಅದೆಲ್ಲ. ನೋಡಿ ಕೋಟೆ ನಾವು ಬೆಳ ಬೆಳಗ್ಗೆ ಬಂದ್ರಿಂದ ತುಂಬಾ ಮಂಜಿದೆ, ಪೂರ್ಣ ಆ ಒಂದು ಬೆಟ್ಟವನ್ನೇ ಆವರಿಸಿದೆ. ನಾವು ಮಧ್ಯದಲ್ಲಿದ್ದೀವಿ. ಬನ್ನಿ, ಇಲ್ಲಿ ಕೂಡ ಒಂದು ವಾಚ್ ಟವರ್ ಇದೆ, ನೋಡೋಣ. ಇಲ್ಲಿ ಅವಾಗ ಏನು ಬಳಸಿದಾರಪ್ಪ, ಯಾರೋ ಪಾರ್ಟಿ ಮಾಡ್ದಂಗೆ ಆಗಿದೆ, ಸಂಡೇ ಪಾರ್ಟಿ. ಇಲ್ಲಿನೋ ಹೆಬ್ಬೋ ಪ್ರಯತ್ನ ಮಾಡಿದ್ದಾರೆ, ಏನು ಸಿಕ್ಕಿಲ್ಲ ಅನ್ಸುತ್ತೆ ಅವ್ರಿಗೆ. ಓ, ಅದ್ಭುತ ಇದೆ ಇದು. ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸ್ತಿದೆ. ಆ ತುಂಬಾ ಇಡೀ ಸಿಟಿ ಕಾಣಿಸ್ತಾ ಇದೆ. ಇವಾಗ ಸಿಟಿ ಇದೆ, ಅವಾಗ ವಿಶಾಲವಾದ ಮೈದಾನ ಇರ್ಬೋದು. ಇಲ್ಲಿ ಯಾರಾದ್ರೂ ಸೈನಿಕರು ಅಂದ್ರೆ ಶತ್ರುಗಳು ಬಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿ ಯಾವ ರೀತಿ ಇದೆ. ತುಂಬಾ ಈ ಒಂದು ವಾಚಿಂಗ್ ಟವರ್ಸ್ ಗ್ರಿಲ್ ಟೈಪ್ ಮಾಡಿದ್ದಾರೆ. ಅವತ್ತಿನ ಕಾಲದಲ್ಲಿ ಕಲ್ಲಲ್ಲಿ ಮಾಡಿದ್ದಾರೆ ನೋಡಿ. ಇವತ್ತೆಲ್ಲ ಸಿಮೆಂಟ್ ಎಲ್ಲ ಮಾಡ್ತಾರೆ, ಅವತ್ತಿನ ಕಲ್ಲಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ. ನೋಡಿ.
ಇಲ್ಲಿ ನೋಡಿ, ಅಲ್ಲೊಂದು ಕೆರೆ ಕಾಣಿಸ್ತಾ ಇದೆ. ಹಾಗೆ ಬೆಟ್ಟ ಗುಡ್ಡಗಳು ಯಾವ ರೀತಿ ಮೈದಳೆದು ಕಾಣಿಸ್ತಾ ಇದೆ ನೋಡಿ. ವಿಶೇಷವಾಗಿ ಇದು ಅಕ್ಟೋಬರ್ ತಿಂಗಳನ್ನ ನಾವು ಫೆಬ್ರವರಿ ಅದ್ರ ಬಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬರ್ರಿ, ಹಾಗೆ ಮುಂದೆ ಬಂದು ನೋಡೋಣ. ಇಲ್ಲಿ ಕೂಡ ಸಣ್ಣ ಸಣ್ಣ ವಾಚ್ ಟವರ್ ಇದೆ. ಇಲ್ಲೊಂದು ದೇವಸ್ಥಾನ ಇರೋ ತರ ಇದೆ ಒಳಗಡೆ. ಓಹೋ, ಇಲ್ಲೇ ಕನಕ ಪುಡಿ ಇದಾವೆ, ತುಂಬಾ ಬಾವಲಿಗಳು ತುಂಬಾ ಇದೆ. ಒಳಗಡೆ ಹೋಗಕ್ ಆಗಲ್ಲ, ಇದನ್ನ ಮುಚ್ಚಿದಾರೆ ಅನ್ಸುತ್ತೆ ದ್ವಾರ ಬಾಗಿಲು. ಒಳಗಡೆ ಏನೋ ತುಂಬಾ ಪ್ಲಾಸ್ಟಿಕ್ ಎಲ್ಲ ಹಾಕಿಬಿಟ್ಟಿದ್ದಾರೆ. ಕೆಲವು ಪ್ರವೇಶ ದ್ವಾರಗಳನ್ನ ಇಲ್ಲಿ ಆ, ನಿರ್ಬಂಧ ಇದ್ದಾರೆ, ಯಾಕಂದ್ರೆ ಅಲ್ಲಿ ಒಳಗಡೆ ಏನಿದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಗುಪ್ತವಾಗಿ ಇರುವಂತಹ ವಿಷಯಗಳು ಬಹಳಷ್ಟಿದೆ. ಇದು ನೋಡಿ, ಅವತ್ತಿನ ಒಂದು ಸಮಯದಲ್ಲಿ ಅವರು ಹೊಂಡವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ನೀರಿನ ತೊಟ್ಟಿ ಇದು. ಅವತ್ತಿನ ಸೈನಿಕರಿಗೆ ಎಷ್ಟೊಂದು ದೊಡ್ಡ ನೀರಿನ ತೊಟ್ಟಿಯನ್ನ ಅವರು ನಿರ್ಮಾಣ ಮಾಡಿದ್ರು. ಅಲ್ಲಿ ಕಾಣಿಸ್ತದೆ ನೋಡಿ, ನೀವು ಅಲ್ಲಿ ಕಾಣ್ ನೋಡ್ಬೋದು. ಆ ಅಲ್ಲಿಂದ ನೀರು ಬಂದು ಶೇಖರಣೆ ಆಗ್ತಿದೆ ಅಂತ ಅನ್ಸುತ್ತೆ ಮಳೆಗಾಲದಲ್ಲಿ. ಅಲ್ಲಿ ಕಾಣಿಸ್ತದೆ ನೋಡಿ. ಹಾ, ಇಲ್ಲಿ ಅವತ್ತು ನೀರು, ಮಳೆ ನೀರನ್ನ ಸಂಗ್ರಹ ಮಾಡೋದಕ್ಕೆ ಅದು ಒಂದು ಎಂಟ್ರಿ ಪಾಯಿಂಟ್ ಇದು. ಅಲ್ಲಿಂದ ಈ ನೀರು ಸ್ಟೋರ್ ಆಗ್ತಾ ಇತ್ತು. ಜೊತೆಗೆ ಬಳಸ್ಕೊಳ್ಳೋದಕ್ಕೆ ಅಲ್ಲಿ ಕಾಣಿಸ್ತದೆ ನೋಡಿ, ಆ ನಂದಿ ಕಾಣಿಸ್ತದಲ್ಲ, ಅದ್ರ ಬಾಜು ಒಂದು ದಾರಿ ಕಾಣಿಸ್ತದೆ ನೋಡಿ ಇಲ್ಲಿ. ಬನ್ನಿ, ಹಾಗೆ ಮುಂದೆ ಬನ್ನಿ, ತೋರಿಸ್ತೇನೆ. ಆ ಒಂದು ನಂದಿಯ ಭಾಗ ಏನ್ ಕಾಣುತ್ತೆ, ಅಲ್ಲಿಂದ ಅವರು ನೀರು ಸಂಗ್ರಹ ತಗೊಂಡು ಹೋಗಿ ಹಿಡಿತಾ ಇದ್ರು ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ಒಂದು ಇದೆ, ಮೋಸ್ಟ್ಲಿ ಇಲ್ಲಿ ಅವರು ಹಗ್ಗದಿಂದ ಜಗ್ತಿದ್ರು ಅಂತ ಅನ್ಸುತ್ತೆ ನೀರು, ಹಂಗ ಬಾವಿಯಿಂದ ಸೇರ್ತೀವಿ ಆ ತರ. ಈಗ ತುಂಬಾ ಎಲ್ಲ ಗಿಡ ಗಂಟೆಗಳು ಬೆಳೆದಿದಾವೆ. ಇದು ಕೂಡ ಇದು ಮಳೆಗಾಲದಲ್ಲಿ ತುಂಬಾ ತುಂಬಿರುತ್ತೆ ಅಂತ ಹೇಳ್ತಾರೆ. ನಾವು ಸ್ವಲ್ಪ ಆಳ ಎಷ್ಟಿದೆ ಗೊತ್ತಿಲ್ಲ, ಆದ್ರೆ ಮಳೆಗಾಲದಲ್ಲಿ ತುಂಬಾ ಈ ನೀರೆಲ್ಲ ಬಂದು ಶೇಖರಣೆ ಆಗತ್ತೆ ಅಂತ ಅಂತಾರೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ ಎಂಟ್ರೆನ್ಸ್. ಅಲ್ಲಿಂದ ಬಂದು ಅವ್ರು ನೀರು ತುಂಬಿಕೊಳ್ತಾ ಇದ್ರು. ಅಲ್ಲೆಲ್ಲ ಗೋಡೆ ಸ್ವಲ್ಪ ಬಿದ್ದಿದೆ, ಆದ್ರೆ ತುಂಬಾ ಸಂರಕ್ಷಣೆ ಮಾಡಿದ್ದಾರೆ ಅದನ್ನ. ನೋಡಿ, ನಂದಿನ ಯಾವ ರೀತಿ ಒಂದು ಕಲ್ಲಲ್ಲಿ ನಿರ್ಮಾಣ ಮಾಡಿದಾರಂತ ಅವ್ರು. ಮೇಲ್ಗಡೆ ಎಲ್ಲ ಸುಣ್ಣದ ಲೇಪನ ಮಾಡಿ ಈ ಒಂದು ನಂದಿಯನ್ನ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಕೆಲವರು ನಂದಿ ಒಳಗೆ ಏನಿದೆ ಅಂತೇಳಿ ನೋಡೋ ಸಲುವಾಗಿ ಇದನ್ನು ಕೂಡ ಅವ್ರು ಘಾಸಿಗೊಳಿಸಿದ್ದಾರೆ.
ನೋಡಿ ಯಾವ ರೀತಿ ನಂದಿ ನಿರ್ಮಾಣ ಮಾಡೋದಕ್ಕೆ ಒಳಗಡೆ ಕಲ್ಲನ್ನೆಲ್ಲ ಬಳಸಿ ಮೇಲ್ಗಡೆ ಸುಣ್ಣದ ಲೇಪನ ಮಾಡಿ ಯಾವ ರೀತಿ ಅವರು ನಂದಿ ನಿರ್ಮಾಣ ಮಾಡಿದ್ದಾರೆ. ಅವತ್ತಿನ ಆರ್ಕಿಟೆಕ್ಚರ್ ಮೆಚ್ಚಬೇಕ್ರಿ. ಹಾಗೆ ಬನ್ನಿ, ಆ ನೀರನ್ನ ಯಾವ ರೀತಿ ತಗೊಳ್ತಿದ್ರು ಅಂತ ಎಂಟ್ರಿ ಪಾಯಿಂಟ್ ಇದೆ ಇಲ್ಲೊಂದು. ಹಾ, ಇಲ್ಲಿ ಕಾಣಿಸ್ತಿದೆ ನೋಡಿ, ಅವ್ರು ಇಲ್ಲಿ ಹೋಗಿ ಆ ನೀರನ್ನ ತರ್ತಿದ್ರು ಅಂತ ಕುಡಿಯೋದಕ್ಕೆ. ತುಂಬಾ ಆಳದಲ್ಲಿದೆ ಅದು. ಮೇಲ್ಗಡೆ ನೋಡಿದಾಗ ಸುಮಾರು ವರ್ಷಗಳ ಕಾಲ ನೀರನ್ನು ಸಂಗ್ರಹಿಸಿ ಇಡಬಹುದು ಇಲ್ಲಿ. ಯಾಕೆ ಒಂದ್ಸಲ ಮಳೆಗಾಲ ಬಂತಂದ್ರೆ ಈ ಮಟ್ಟದ ನೀರು ಒಂದ್ಸಲ ಸಂಗ್ರಹಣೆ ಮಾಡಿಬಿಟ್ರೆ ಸಾಕು, ಅರ ವರ್ಷ ಪೂರ್ತಿ ಅವರು ಕುಡಿತಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಸೈನಿಕರಿಗೆ ಕೆಳಗಡೆ ತರೋದು ಅಸಾಧ್ಯ, ಇಲ್ಲೇ ಸ್ಟೋರ್ ಮಾಡ್ತಿದ್ರು ಅಂತ ಅನ್ಸುತ್ತೆ. ಬನ್ನಿ ಮುಂದೆ ನೋಡೋಣ. ಇಲ್ಲಿಂದ ನೋಡಿ ಮೇಲ್ಗಡೆ ಆ ಕಡೆ ವಿಂಡ್ ಪವರ್ಸ್ ಎಲ್ಲ ಕಾಣಿಸ್ತಾ ಇದೆ, ಕೆಳಗಡೆ ಹೊಲ ಎಲ್ಲ ಕಾಣಿಸ್ತಾ ಇದಾವೆ. ನೋಡಿ ಯಾವ ರೀತಿ ನೈಸರ್ಗಿಕವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನೂ ಆ ಕಡೆ ಪೂರ್ಣ ಬೆಟ್ಟಗಳೆಲ್ಲ ಕಾಣಿಸ್ತಾ ಇದಾವೆ. ಎಲ್ಲಿ ನೋಡೋದು ಬೆಟ್ಟ. ಈ ಎಲ್ಲ ಬೆಟ್ಟಗಳ ದಾಟ್ಕೊಂಡು ಶತ್ರುಗಳು ಯುದ್ಧ ಮಾಡಕ್ ಬರ್ಬೇಕಂದ್ರೆ ಅವರು ಚಾಲೆಂಜಿಂಗ್, ತುಂಬಾ ದೊಡ್ಡ ಚಾಲೆಂಜ್ ಇದೆ ಅವ್ರಿಗೆ. ಇಂಥ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ರಂದ್ರೆ ಬಹಳ ಎಷ್ಟು ಸಾಹಸ ಮಾಡಿರ್ಬೇಕು ಅವ್ರು. ನೋಡಿ ಕೋಟೆ ಹೆಂಗಿದೆಪ್ಪ ಅಂದ್ರೆ ಪ್ರತಿಯೊಂದು ಕಲ್ಲು ಕೂಡ ಈ ಎಷ್ಟು ನೀಟಾಗಿ ಹೊಂದಿಸಿದ ಅಂತಂದ್ರೆ, ಜೊತೆಗೆ ನೋಡಿ ಕೋಟೆ ಯಾವ ರೀತಿ ಭದ್ರವಾಗಿ ನಿರ್ಮಾಣ ಮಾಡಿದ್ರ ಅಂತಂದ್ರೆ ಅಲ್ಲಿ ಮೇಲೆ ಡಿಸೈನ್ ನೋಡಿರ್ಬೋದು. ಹದಿನೇಳನೇ ಶತಮಾನದ ಹಿಂದೂ ಕೂಡ ಏನೂ ಆಗಿಲ್ಲ ಇದು. ಹಾ, ಈ ಕೋಟೆ ಇತಿಹಾಸ ನೋಡೋದಂತಂದ್ರೆ ಮೊದಲಿಗೆ ಚಾಲುಕ್ಯರ ಕಾಲದಿಂದ ಇದು ಇತ್ತು. ಅದಾದ ನಂತರ ಮರಾಠರಿಗೆ ಹೋಯ್ತು. ಮರಾಠರ ನಂತರ ಮತ್ತೆ ಬರುವಂತ ಪೇಶ್ವೆಗಳು ಇದನ್ನ ಆಳ್ವಿಕೆ ಮಾಡ್ತಾ ಇದ್ರು. ನಂತರ ಹಾಗೆ ಘೋರ್ಪಡೆ ಸಮುದಾಯದವರು ಇದನ್ನ ನೋಡ್ಕೊಳ್ತಾ ಇದ್ರು. ಶಿವಾಜಿ ಮಹಾರಾಜರು ಕೊನೆಯ ಅವರು ಅವರು ತಮ್ಮ ನಿಧನದ ನಂತರ ಆ ಪೇಶ್ವೆಗಳಿಗೆ ಒಪ್ಪಿಸಿದ್ರು. ಪೇಶ್ವೆಗಳ ನಂತರ ಇದು ಘೋರ್ಪಡೆ ಒಂದು ಮನೆತನಕ್ಕೆ ಈ ಕೋಟೆಯನ್ನ ಆಳ್ವಿಕೆ ಮಾಡೋಕೆ ಅವ್ರಿಗೆ ಕೊಟ್ರು. ಈ ಕೂಡ ಘೋರ್ಪಡೆ ಒಂದು ಮನೆತನ ಇಲ್ಲಿ ಇದೆ. ಆ ಒಂದು ನಾವು ಕೋಟೆ ಕೆಳಗಡೆ ಹೋದ್ರೆ ಅವ್ರ ಮನೆ ಇದೆ. ಅಲ್ಲಿ ಕೂಡ ಈ ಇತಿಹಾಸದ ಬಗ್ಗೆ ಅವ್ರಿಗೆ ಸಾಕಷ್ಟು ವಿಷಯಗಳು ಗೊತ್ತಿದೆ. ಸುಮಾರು ಐದ್ನೂರು ವರ್ಷದ ಇತಿಹಾಸ ಅಂತಾನೆ ಹೇಳ್ಬೋದು ಇದನ್ನ. ಹಾಗೆ ಈ ಕೋಟೆಯ ಪ್ರತಿಯೊಂದು ಹಂತವನ್ನು ನೋಡಿದಾಗ ಅವತ್ತು ಈ ಕೋಟೆಯನ್ನು ಕಟ್ಟೋದಕ್ಕೆ ಎಷ್ಟು ಸಮಯ ತಗೊಂಡಿದ್ದಾರೆ, ಇದನ್ನ ಸಂರಕ್ಷಣೆ ಮಾಡಕ್ಕೆ ಎಷ್ಟು ಸಮಯ ತಗೊಂಡಿದ್ದಾರೆ, ಅದು ಸೈನಿಕರು ಯಾವ ರೀತಿ ಇಲ್ಲಿ ಬದುಕ್ತಿದ್ರು ಅನ್ನೋದೇ ತುಂಬಾ ರೋಚಕ ಅಂತಾನೆ ಹೇಳ್ಬೋದು. ವಾಚಿಂಗ್ ಟವರ್ಸ್ ಇವು ಕೂಡ ಈಗ ಸ್ವಲ್ಪ ಎಲ್ಲ ಅದು ಬಿದ್ದು ಹೋಗಿದೆ.
ಒಂದು ಹೊಂಡದಲ್ಲಿ ನೀರಿದೆ. ಆ ಮಳೆಗಾಲದಲ್ಲಿ ಮಾತ್ರ ಎರಡು ಹೊಂಡಗಳು ತುಂಬಿ ಬರ್ತದೆ. ಅಲ್ಲಿ ಕೂಡ ಒಂದು ತುಂಬಾ ಒಂದು ದೇವಸ್ಥಾನ ಕಾಣಿಸುತ್ತೆ ನೋಡಿ. ಆ ದೇವಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಆಳದಲ್ಲಿದೆ ಅದು. ಹ್ಮ್ ಸುಮಾರು ಸುಮಾರು ಆಳ ಇದೆ. ನನ್ನ ಅನ್ಸಿದ ಮಟ್ಟಿಗೆ ತುಂಬಾ ಡೆಪ್ತ್ ಇದೆ ಅದು. ಈ ನೀರು ಖಾಲಿ ಆಗಕ್ ಸಾಧ್ಯ ಇಲ್ಲ, ಆದ್ರೂ ನೀರು ಖಾಲಿ ಆಗಿದೆ. ಅಂದ್ರೆ ಮಳೆಗಾಲದಲ್ಲಿ ಒಂದ್ಸಲ ಫಿಲ್ ಆಗ್ಬಿಟ್ರೆ ಆವಾಗ ಸೈನಿಕರು ಇದನ್ನ ಬಳಸ್ತಿದ್ರು ಅಂತ ಅನ್ಸುತ್ತೆ. ಅಲ್ಲೇ ನೋಡಿದ್ವಿ, ಅಲ್ಲೊಂದು ಹೊಂಡ ಇತ್ತು. ಆಗ ಇದು ಅಕ್ಕ ತಂಗಿ ಹೊಂಡ.
ಇದು ಇಂದಿನ ವಿಡಿಯೋದ ವಿಷಯವಾಗಿತ್ತು. ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ Travel Talk with Kannadiga channel subscribe ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.